ಇದ್ ಮಾಡಿದಿದ್ರೆ ಆಗಿರೋದು. ಇವಾಗ ಅವ್ರ ತಂದೆನೂ ಫಿಲಮ್ ಇದ್ರಲ್ಲೇ ತಾನೇ ಬಂದಿರೋದು ಮುಂದಕ್ಕೆ. ಮತ್ತೆ ಅವಾಗ ಅವರೆಲ್ಲ ಸಪೋರ್ಟ್ ಮಾಡಿರೋದಕ್ಕೆ ಅವರು ಇವಾಗ ಇಲ್ಲಿ ಮಣ್ ಮಾಡಕ್ಕೆ ಜಾಗ ಕೊಟ್ಟು ಎಲ್ಲ ಇದ್ ಮಾಡಿರೋದಲ್ವಾ? ಮತ್ತೇನಕ್ಕೆ ಇವಾಗ ಈ ತರ ಅವ್ರ ಮಕ್ಳು ಮಾಡ್ತಾವ್ರೆ? ಒಂದ್ ಅಭಿಮಾನ ಅನ್ನೋದೇ ಇಲ್ವಾ ಮೇಡಮ್? ಒಂದ್ ನ್ಯಾಯ ಅನ್ನೋದೇ ಇಲ್ವಾ? ಹಂಗಾದ್ರೆ ಏನಕ್ಕೆ ಈ ತರ ಮಾಡ್ತಾರೆ ಅಂದ್ರೆ ಯಾರಿಗೂ ಕೆಲ್ಸ ಕಾರ್ಯ ಇಲ್ವಾ? ಎಲ್ಲಾರ್ಗು ಪ್ರೀತಿ ವಿಶ್ವಾಸ ಇರೋದಕ್ಕೆ ಇಲ್ಲಿಗೆ ಬರೋದು ಹುಡಿಕೊಂಡು ಹಿಂಗಾಗಿದೆ ಅಂತ. ಎಲ್ಲಾರ್ಗು ಒಂಥರ ನ್ಯಾಯ, ಇವ್ರಿಗೆ ಒಂಥರ ನ್ಯಾಯ ಅಂದ್ರೆ ಸತ್ತಾಗ್ಲೂನು ಇವ್ರಿಗೆ ನೆಮ್ಮದಿ ಕೊಡ್ತಾ ಇಲ್ಲ ಅಂದ್ರೆ ಇದು ಯಾವ ನ್ಯಾಯ? ಬದುಕಿದಾಗ್ಲೂ ನೆಮ್ಮದಿ ಕೊಟ್ಟಿಲ್ಲ, ಸತ್ತಾಗ್ಲೂ ನೆಮ್ಮದಿ ಕೊಡ್ತಾ ಇಲ್ಲ ಅಂದ್ರೆ ಇದು ಯಾವ ನ್ಯಾಯ? ಯಾರ್ಗ್ ಹೋಗ್ ಕೇಳ್ಬೇಕಿದೆಲ್ಲ?
ಅಟ್ಲೀಸ್ಟ್ ಇಷ್ಟು ದಿನ ಹೊರಗಡೆಯಿಂದ ಏನಾದ್ರು ನೋಡೋರು ದಾದಾ.
ಹೌದು ಮೇಡಮ್, ನಾವೂನು ವರ್ಷ ವರ್ಷ ಬರ್ತಿದೀವಿ. ಆದ್ರೆ ಬಿಡ್ಲೇ ಇಲ್ಲ. ವಸತಿ ಬರ್ತಡೆಗೆ ಒಳಗಡೆನೆ ಬಿಡ್ಲಿಲ್ಲ, ಐದೇ ಜನನ್ ಬಿಟ್ರು. ಯಾವಾಗ 12 ಗಂಟೆ ಮೇಲೆ ಐದೇ ಜನನ್ ಬಿಟ್ಟೆವ್ರೆ. ಈ ತರ ಮಾಡ್ತಾರಲ್ವಾ? ಹಿಂಗ್ ಮಾಡಂಗಿದ್ರೆ ಫಸ್ಟೇನೆ ಬಿಡ್ಲೇಬಾರ್ದಾಗಿತ್ತು. ನಾವ್ ಬಿಡೋದೇ ಇಲ್ಲ ಅಂತ ಹೇಳಿ ಅವಾಗ್ಲೇನೆ ಇದ್ರಾಗ ನಿಂತ್ಬಿಟ್ಟಿದ್ದಿದ್ರೆ ಅವ್ರು ಬೇರೆ ಕಡೆ ಎಲ್ಲಾದ್ರೂ ಇದ್ ಮಾಡಿರೋರು. ಈಗ ಮೈಸೂರ್ಗೆ ಯಾರು ಹೋಗ್ತಾರೆ?